Why I am telling this started from Mahatma Gandhi is very
ಸ್ನೇಹಿತರೆ ನಮಸ್ತೆ, ನಿಮ್ಮ Mitra Samaja Digital news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, ನಮ್ಮ ಚಾನಲ್ನ subscribe ಆಗಿ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ, ಸ್ನೇಹಿತರೆ, ಇವತ್ತು ನಿನ್ನೆ ದೆಹಲಿಯಲ್ಲಿ ಕರ್ನಾಟಕದ ಮಾದರಿಯಲ್ಲೇ
Mahatma Gandhi was for every section of the people well taken care. So we and now here here launch this uh, Didi.
ದೆಹಲಿಯ ವಿಧಾನಸಭಾ ಚುನಾವಣೆ ಇನ್ನು ಫೆಬ್ರವರಿ ತಿಂಗಳಲ್ಲಿ ನಡೆಯಲಿತ್ತು.
This is we are going to do.
ಅದಕ್ಕಾಗಿ ಎಲ್ಲ ಪಕ್ಷಗಳು ಪೂರ್ವ ತಯಾರಿ ನಡೆಸ್ಕೊತಾ ಇದೆ.
Confident. I am confident that Congress government will
ದೆಹಲಿಯಲ್ಲಂತೂ Aam Aadmi ಪಕ್ಷದ ಕೇಜ್ರಿವಾಲ್ ಉಚಿತಗಳ ಸಾಲು ಸಾಲು gift ಅಂತಲೇ ಹೇಳ್ಬೋದು ಆಮ್ Aadmi ಪಕ್ಷದಿಂದ ಘೋಷಣೆ ಆಗಿದೆ.
Delhi. We are going to implement on the first two thousand five hundred rupees will be uh, implemented, and I think as soon as uh, P M start,
ಇನ್ನು ಕಾಂಗ್ರೆಸ್ ಪಕ್ಷ ಕರ್ನಾಟಕದ ಚುನಾವಣೆಗೆ ಮುಂಚೆ ಐದು ಯೋಜನೆಗಳನ್ನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿತ್ತು.
decision and Karnataka same model.
ಅದು ಬಂದ ಕೇವಲ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಕೇವಲ ಮೂರು ತಿಂಗಳುಗಳಲ್ಲಿ ಎಲ್ಲ ಯೋಜನೆಗಳನ್ನ ಜಾರಿಗೊಳಿಸಿ ಕಾಂಗ್ರೆಸ್ ಏನು ಹೇಳಿತ್ತು ಅದನ್ನ ಸಾಧಿಸಿದೆ. ಇದೇ ವಿಧಾನವನ್ನ ಅನುಸರಿಸಲು ದೆಹಲಿಯಲ್ಲಿಯೂ ಸಹಿತ ಕಾಂಗ್ರೆಸ್ ಪಕ್ಷದ ನಮ್ಮ ಕರ್ನಾಟಕದಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಇದೆ, ಪ್ರತಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿಗಳನ್ನ ಪ್ರತಿ ತಿಂಗಳು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನ ಏನು ಮಹಿಳೆಯರಿಗೆ ಉಚಿತವಾಗಿ ಕೊಡ್ತಾ ಇದೆ, ಅದೇ ಯೋಜನೆಯನ್ನ ದೆಹಲಿಯಲ್ಲೂ ಸಹಿತ ನಿನ್ನೆಯಷ್ಟೇ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಕರ್ನಾಟಕದ ಮಾದರಿಯಲ್ಲೇ ದೆಹಲಿಯಲ್ಲೂ ಈ ಎರಡು ಸಾವಿರ ರೂಪಾಯಿ ಯೋಜನೆಗಳಿಗೆ ಪ್ಯಾರಿ ದೀದಿ ಎನ್ನುವ ಹೆಸರಿನಲ್ಲಿ ಅಲ್ಲಿಯ ಜನ ಜನಕ್ಕೆ ಅಲ್ಲಿಯ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರದ ಐದು ನೂರು ರೂಪಾಯಿಗಳ ಕೊಡುವ ಯೋಜನೆಗೆ ಚಾಲನೆಯನ್ನು ನೀಡ್ತಾರೆ. ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಹಿಂದೆ ಕೆಲವು ಇನ್ನೊಂದೆರಡು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಲ್ಲಿಯೂ ಸಹಿತ ನೀಡಿದ್ರು, ಅದೇನಷ್ಟು ಫಲಕಾರಿಯಾಗಲಿಲ್ಲ ಕರ್ನಾಟಕ ಬಿಟ್ಟರೆ. ಈಗ ದೆಹಲಿಯಲ್ಲಿ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳ ಹೊಂದಿರುವ ದೆಹಲಿಯಲ್ಲಿ ನಿನ್ನೆಯಷ್ಟೇ ಅದರ ಭಾಗ್ಯಲಕ್ಷ್ಮಿ ಮಾದರಿಯಲ್ಲೇ ದೆಹಲಿಯಲ್ಲಿಯೂ ಸಹಿತ ಅಲ್ಲಿಯ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರದ ಐದು ನೂರು ರೂಪಾಯಿಗಳ ಕೊಡುವ ಯೋಜನೆಯನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ರಾಜ್ಯ ಏನು KPCC ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ನಿನ್ನೆ ಚಾಲನೆ ಮಾಡಿದ್ದಾರೆ. ಯಾಕಿದನ್ನ ದೆಹಲಿಯಲ್ಲೂ ಅಳವಡಿಸ್ಕೊಳ್ಬೇಕು ಅನ್ನುವ ಯೋಚನೆ ಬಂತು ಅಂದ್ರೆ, ಕರ್ನಾಟಕದ ಅನೇಕ ಗ್ರಾಮೀಣ ಭಾಗದ ಮಹಿಳೆಯರು ಈ ಎರಡು ಸಾವಿರ ರೂಪಾಯಿಯಿಂದ ಅನೇಕ ಯೋಜನೆಗಳು ತಮ್ಮ ಮಕ್ಕಳಿಗೆ ಓದಿಸ್ಲಿಕ್ಕಾಗಿರ್ಬೋದು ಅಥವಾ ಔಷಧಿಗಳಿಗೆ, ಇನ್ನೂ ಕೆಲವು ಮಹಿಳೆಯರು ಮುಂದೋಗಿ ಮನೆಗಳಿಗೆ ಟಿವಿ ತಗೊಂಬಂದಿದ್ದಾರೆ, ವಾಷಿಂಗ್ ಮಿಷಿನ್ ತಂದಿದ್ದಾರೆ, ತಮ್ಮ ಗಂಡಂದಿರಿಗೆ ಮಕ್ಕಳಿಗೆ ಕೆಲಸಕ್ಕೆ ಅನುಕೂಲವಾಗಕ್ಕೆ ಟೂ ವೀಲರ್ ಅನ್ನು ಕೊಡಿಸಿದ್ದಾರೆ. ಈ ಹಣವನ್ನು ಉಳಿಸಿ ಮೊನ್ನೆ ಅಷ್ಟೇ ಯಾವುದೋ ಒಂದು ಉತ್ತರ ಕರ್ನಾಟಕದ ಭಾಗದಲ್ಲಿ ಒಬ್ಬ ಮಹಿಳೆ ಒಂದು ಓದುವ K S I A S ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲ ಆಗಲಿ ಅಂತ ಒಂದು ಲೈಬ್ರರಿಯನ್ನೇ ಮಾಡಿರೋದು ತಾ ನಾವೆಲ್ಲ ಪೇಪರ್ನಲ್ಲಿ ಮತ್ತು ಟಿವಿಗಳಲ್ಲಿ ನೋಡಿದ್ದೀವಿ. ಅದೇ ರೀತಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಮಾಜ ಸೇವೆ ಮಾಡಿದವರು ಮತ್ತೆ ಆ ಒಂದು ಎರಡು ಸಾವಿರ ರೂಪಾಯಿ ಉಳಿಸಿ ಊರಿಗೆಲ್ಲ ಊಟ ಹಾಕ್ಸಿದ್ದಾರೆ. ಯಾಕಂದ್ರೆ ಇಂಥ ಇಂಥ ಇದೊಂದು ಒಳ್ಳೆಯ ಯೋಜನೆ ಕರ್ನಾಟಕದ ಪಾಲಿಗೆ ಮತ್ತು ಇಲ್ಲಿಯ ಜನತೆಯ ಮಹಿಳೆಯರಿಗೆ ಬಹಳಷ್ಟು ಬದುಕಿಗೆ ಆಸರೆಯಾಗಿದೆ. ಇದೆಲ್ಲ ಮಾಡೋದು ಒಂದು ಕಡೆ ಆದ್ರೆ, ಯಾವುದೋ ಒಂದು ಕಾರಣಕ್ಕೆ ಈ ಹಣವನ್ನ ಉಳಿಸಿ ತಮ್ಮ ದೈನಂದಿನ ಖರ್ಚುಗಳಿಗಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅಥವಾ ಔಷಧಿಗಳಿಗಾಗಿರ್ಬೋದು, ಅಥವಾ ಇನ್ನಿತರ ಮನೆ ಗೃಹೋಪಯೋಗಿ ವಸ್ತುಗಳನ್ನ ಕೊಂಡ್ಕೊಳ್ಳೋಕ್ಕಾಗ್ಲಿ ಆಗಿರ್ಬೋದು, ಈ ಎರಡು ಸಾವಿರ ರೂಪಾಯಿ ಬಹಳಷ್ಟು ಮಹಿಳೆಯರಿಗೆ ಕೈ ಹಿಡಿದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಎರಡು ಸಾವಿರದ ಐದುನೂರು ರೂಪಾಯಿ ಯೋಜನೆಗಳ ಇನ್ನೊಂದು ದೆಹಲಿಯಲ್ಲಿಯೂ ಸಹಿತ ಎರಡು ಸಾವಿರದ ಐದುನೂರು ರೂಪಾಯಿಗಳ ಯೋಜನೆಯನ್ನ ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಚಾಲನೆ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ congress ಅಧಿಕಾರಕ್ಕೆ ಬಂದ ದಿನದಿಂದಲೇ ಇದು ಜಾರಿಯಾಗುತ್ತೆ ಅಂತ ಹೇಳ್ತಿದ್ದಾರೆ. ದೆಹಲಿಯಲ್ಲಿ congress ಜೈಬಾರಿ ಬೇರಿಸಲಿ ಅಂತ ಹೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಮತ್ತೊಂದು ವಿಷಯ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ಕರೋನಾ ಮಾದರಿಯಲ್ಲಿ ಇನ್ನೊಂದು ಎಚ್ ಎಂ ಪಿ ವಿ ಯಾವುದೋ ಒಂದು ವೈರಸ್ ಬಂದಿದೆ, ಅದು ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳಿ ಮಾಧ್ಯಮಗಳವರು, ಟಿವಿಯವರು ಬಹಳಷ್ಟು ಬೆದರಿಸ್ತಿದ್ದಾರೆ. ಯಾರು ಯಾವುದೇ ರೀತಿಯ ಬೆದರಿಕೆಗಳಿಗೆ ತಾವು ಆಸ್ಪದ ಕೊಡಬೇಡಿ. ಯಾಕಂದ್ರೆ ಇದೇನು ಅಂತ ಮಾರಣಾಂತಿಕ ಕಾಯಿಲೆ ಅಲ್ಲ ಅಂತ ಆರೋಗ್ಯ ಇಲಾಖೆ ತಿಳಿಸಿದೆ. ತಕ್ಕ ಅದಕ್ಕೆ ತಕ್ಕಂತೆ ಮುಂಜಾಗ್ರತಾ ಕ್ರಮವನ್ನು ಉಪಯೋಗಿಸಿ ಆರಾಮಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ, ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.